ಹಾಯ್ ರೂಪಾ, ಹೇಗೆ ನಡೆಯುತ್ತಿದೆ ನಿನ್ನ ಹಾಗೂ ಅಭಿಲಾಷನ ಪ್ರೇಮ ಕಹಾನಿ?
ಅದನ್ನ ಕೇಳೋದಕ್ಕೆ ನೀನು ಯಾರು?
ನಿನ್ನ ಹಳೆಯ ಪ್ರಿಯತಮ. ನೀನ್ ಮನ್ಸ್ ಮಾಡಿದ್ರೆ ಹೊಸ ಪ್ರಿಯತಮನಾಗಬಲ್ಲ.
ನೋಡು ನೋಡು, ನಂಗೆ ಹೀಗೆ ತೊಂದರೆ ಕೊಡ್ತಾ ಇದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ಏ ಹುಚ್ಚಿ, ನಿನ್ನನ್ನ ಅರೆಸ್ಟ್ ಮಾಡೋದಕ್ಕೆ ನಾನೇ ಪೊಲೀಸರಿಗೆ ತಿಳಿಸಿ ಬಂದಿದ್ದೇನೆ.
ಯಾಕೆ? ನಾನು ತಪ್ಪು ಮಾಡಿದ್ದೀನಿ?
ಪ್ರೀತಿಯಲ್ಲಿ ಒಬ್ಬನಿಗೆ ಮೋಸ ಮಾಡಿ ಅವನ ಸಾವಿಗೆ ನೀನೇ ಕಾರಣ ಅಂತ ನಿನ್ನನ್ನ ಪೊಲೀಸರ ವಶಕ್ಕೆ ನೀಡಲು ಬಂದಿದ್ದೇನೆ.
ಇಲ್ಲ, ನೀವೇನ್ ಹೇಳ್ತಾ ಇದ್ದೀರಾ?
ನಾನು ಸರಿಯಾಗಿ ಹೇಳ್ತಾ ಇದ್ದೇನೆ. ನೀನು ಪ್ರೀತಿಸಿದ ನಿನ್ನ ಪ್ರಿಯತಮ ನಿನ್ನ ಹೆಸರಲ್ಲಿ ಹೇಳಿ ವಿಷ ಕುಡಿದು ಸತ್ತೋದ. ಅವನು ಸಾಯುವಾಗ ನಿನ್ನ ಹೆಸರು ಚೀಟಿಯಲ್ಲಿ ಬರೆದಿಟ್ಟು, ನೋಡು, ಇಲ್ಲಿ ಚೀಟಿಯಲ್ಲಿ ಬರೆದಿಟ್ಟು ಸತ್ತ. ನಿನಗೆ ಪೊಲೀಸ್ ಕೇಸ್ ಬೇಡ ಅಂದ್ರೆ ಒಂದೇ ದಿನದ ನನ್ನ ರಾತ್ರಿ ರಾಣಿ ನೀನಾಗಬೇಕು.
ಇಲ್ಲ, ಈಗ ಮಾತ್ರ ಆಗೋದಿಲ್ಲ. ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಅನ್ನ ನೀವೇ ಹುಡುಕೊಡಿ.
ನೋಡ್ರಪ್ಪ, ನಿನಗೆ ಪೊಲೀಸ್ ಕೇಸ್ ಬೇಡ ಅಂದ್ರೆ ನಾನು ಹೇಳ್ದಾಗೆ ನೀನ್ ಕೇಳ್ಬೇಕು. ಇಲ್ಲ ಅಂದ್ರೆ ಈ ಚೀಟಿನ ಎಲ್ಲರಿಗೂ ತೋರಿಸ್ತೀನಿ. ಏನಂತ ನಿನ್ನ ನಿರ್ಧಾರ ಬೇಗ ತಿಳಿಸು. ನಾನು ಕ್ಲಬ್ ಕಡೆಗೆ ಹೋಗಬೇಕು. ಅವಿನಾಶ್ ಅಂತೂ ಇತ್ತ ಕಡೆಗೆ ಬರುತ್ತಿದ್ದಾನೆ. ಬೇಗ ನಿನ್ನ ನಿರ್ಧಾರ ತಿಳಿಸು.
ಇವನಕ್ಕೆ ಎಲ್ಲಿಗೆ ಬರಬೇಕು ನೋಡಿದ? ನಿನಗೇನಾದ್ರೂ ತೊಂದರೆ ಕೊಟ್ಟಿದ್ದಾನ?
ಇಲ್ಲ, ಹಾಗೇನಿಲ್ಲ. ನಿಮ್ಗೆ ನಂತರ ಎಲ್ಲ ಹೇಳ್ತೀನಿ.
ರೂಪಾ, ಇನ್ ಮುಂದೆ ನೀನು ನಾನು ಹೇಳ್ದಾಗನೆ ಕೇಳಬೇಕು. ಇಲ್ಲ ಅಂದ್ರೆ ಲವ್ ಲೆಟರ್.
ರೂಪಾ, ಏನಿದು ವಿಡಿಯೋ ಲವ್ ಲೆಟರ್ ಅಂತ ಏನೇನು ಹೇಳಿ ನಿನ್ನನ್ನು ಧಮಕಿ ಕೊಡೋದಕ್ಕೆ ನೋಡ್ತಿದ್ದ? ಏನದು?
ಅದು ಅವಿ ನೋಡಿ, ನಾವಿಬ್ರು ಒಟ್ಟಿಗೆ ಇರೋ ಒಂದಿಷ್ಟು ಫೋಟೋಸ್ ವಿಡಿಯೋಸ್ ಎಲ್ಲ ಅವನು ವಿಡಿಯೋ ಮಾಡ್ಕೊಂಡಿದ್ದಾನೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ, ಹಾಕ್ಬಾರ್ದಂದ್ರೆ ಒಂದ್ ದಿವ್ಸ ನನ್ನ ಜೊತೆಗೆ ಇರ್ಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅವನು. ಅಷ್ಟರಲ್ಲೇ ನೀವು ಬಂದ್ಬಿಟ್ರಿ ನೋಡಿ. ನೀವು ನೋಡ್ಕೊಂಡು ಆ ಪಾಪಿ ಹೆದ್ರಿ ಓಡಿ ಹೋಗೇ ಬಿಟ್ಟ. ಅವಿ, ಹೇಗಾದ್ರೂ ಮಾಡಿ ಆ ಪಾಪಿಯಿಂದ ನಾವು ತಪ್ಪಿಸ್ಕೋಬೇಕು. ನಂಗೇನು ಉಪಾಯ ಹೊಳಿತಿಲ್ಲ. ಪ್ಲೀಸ್ ನೀನೇ ಏನಾದ್ರೂ ಹೇಳು.
ನೀನೇನು ಚಿಂತೆ ಮಾಡಬೇಡ. ಹಾ, ಬಂದಾಗ ಆ ರೂಪೇಶ್ ಈಗ ಎಲ್ಲಿ ಹೋಗ್ತಾನಂತ ಹೇಳಿದ?
ಅದೇ ಕ್ಲಬ್ ಕಡೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ.
ಓಕೆ, ಒಳ್ಳೇದೇ.
ಹಲೋ, ಹಾ ಜಗ್ಗ, ಎಲ್ಲಿದ್ರು? ಹಾ ಹಾ, ಈಗೊಂದು ಬ್ಲ್ಯಾಕ್ ಜಾಕೆಟ್ ಹಾಕಿ ಕ್ಲಬ್ ಕಡೆನೆ ಬರ್ತಾ ಇದ್ದಾನೆ. ಅವನನ್ನು ಹಿಡಿದ ತಕ್ಷಣ ನನಗೆ ಕಾಲ್ ಮಾಡು, ನಾನು ಬರ್ತೀನಿ, ಓಕೆನಾ? ಹಾ, ಓಕೆ ಓಕೆ. ರೂಪಾ, ನೀನೇನು ಟೆನ್ಷನ್ ತಗೋಬೇಡ.
ತುಂಬಾ ಟೆನ್ಷನ್ ಆಗ್ತಿದೆ ಅವಿ, ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಾ ಇಲ್ಲ. ಓ ಮೈ ಗಾಡ್, ಆ ಪಾಪಿ ಬೇರೆ ಹೆದರ್ಸಿಟ್ಟು ಹೋಗ್ಬಿಟ್ಟಿದ್ದಾನೆ. ಈಗ ಏನ್ ಮಾಡ್ಬೇಕಂತಾನೆ ಅರ್ಥ ಆಗ್ತಾ ಇಲ್ಲ.
ನಿಲ್ಲ ರೂಪಾ, ಇವಾಗಲೇ ಜಗ್ಗನು ಫೋನ್ ಮಾಡ್ತಾ ಇದ್ದಾನೆ, ನೋಡುವ.
ಹೌದಾ?
ಹಾ, ಹೇಳ ಜಗ್ಗ. ಹಾ, ಆಯ್ತಾಯ್ತು, ಬರ್ತೀನಿ ಕಣೋ, ನಾನೇ ಬರ್ತೀನಿ. ಹಾ ರೂಪಾ, ನೀನಿನ್ನು ಮನೆಗೆ ಹೋಗು, ನಾನು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೇನೆ.
ಹಾಗಂತೀರಾ? ಅದೇನೋ ಆಯ್ತು ಬಿಡಿ, ಓಕೆ, ನಾನು ಬರ್ತೀನಿ ಹಾಗಿದ್ರೆ. ಓಕೆ ಬಿಡಿ.
ನಾನು ಕಣ್ಣಿಟ್ಟ ಕನ್ಯೆ ರೂಪಾಳ ಅಂದದ ಮಾತಿಗೆ ರೂಪೇಶನ ಕೆಂಗಣ್ಣು. ರೂಪೇಶ, ನನ್ನ ಮತ್ತು ರೂಪಾಳ ನಡುವಿನ ದೃಶ್ಯ ವಿಡಿಯೋಗಳು ಬಹಿರಂಗಪಡಿಸುವ ಮೊದಲೇ ನಿನ್ನನ್ನು ಇಹಲೋಕ ಯಾತ್ರೆಗೆ ಪಾರ್ಸಲ್ ಮಾಡದೇ ಇದ್ರೆ ನಾನು ಭಯಂಕರವಾದ ಅವಿನಾಶನಲ್ಲ ಕಣೋ. ಏ ರೂಪೇಶ, ಬರುವೆ.
ಲೇ ಅವಿನಾಶ್ನ ಕೈಗ ತಿನ್ನುವ ತಿರುಕ ಜಗ್ಗ, ಮೋಸತನದಲ್ಲಿ ಎಳೆದು ತಂದು ನಿಮ್ಮ ಕುತಂತ್ರಕ್ಕೆ ನಾನೆಂದಿಗೂ ಬಗ್ಗಲ್ಲ. ಬಗ್ಗಿಸುವ ಬಂಟರ ಉಸಿರಿನ ಕಂಠವನ್ನೇ ರಿವಾಲ್ವರ್ ತುಂಡರಿಸುವ ರುದ್ರಾವತಾರ ಈ ರೂಪೇಶ್. ಸುಮ್ನೆ ಬಿಟ್ರೆ ನಿಮ್ಗೆ ಒಳ್ಳೇದು, ಇಲ್ಲ ಅಂದ್ರೆ ನಿಮ್ಮನ್ನೇ ಎತ್ಬಿಡ್ತೀನಿ.
ಏ ಜಗದೀಶ, ನಮ್ಮನ್ನ ಎತ್ಬಿಡೋದು ನಿನ್ನ ಕನಸಿನ ಮಾತು. ಎಂತೆಂತ ರಣರಂಗದಲ್ಲಿ ಗೆದ್ದು ಬಂದ ಈ ಅವಿನಾಶ್ ನೋಡ, ಈ ಅವಿನಾಶ್ನಿಗೆ ನಿನ್ನ ಮರಣ ಮಾಡೋದು ನನಗೆ ಚೆನ್ನಾಗಿ ಗೊತ್ತು ಕಣ.
ಮರಣ ಅದು ಅದು ಈ ರೂಪೇಶನಿಗೆ. ಲೇ ಗಂಡು, ಮೋಸತನದಿಂದ ಎಳೆದು ತಂದು ನೀನೊಬ್ಬ ಷಂಡ. ಗಂಡಸರ ನಿನಗಿದ್ದರೆ ಒಂದು ಈ ಗಂಡು ಭೂಮಿಯಲ್ಲಿ ಒಬ್ಬ ಗಂಡಸಾಗಿ ಓಡಾಡ್ತಿದ್ದೆ. ಹೇಳ, ನನ್ನನ್ನು ಇಲ್ಲಿಗೆ ಕರೆತರುವ ಕಾರಣ ಏನು?
ಕಾರಣ ಏ ರೂಪೇಶ, ಚೀಟಿ ಮತ್ತು ವಿಡಿಯೋ ಹಗರಣದ ಕ್ರಿಮಿನಲ್ ನೀನು ನೋಡೋ. ರೂಪಾಳ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋ ಮೊದಲೇ ಆ ವಿಡಿಯೋ ನನಗೆ ಕೊಡು.
ಕೊಡಲ್ಲ ಅಂದ್ರೆ ಏನೋ ಮಾಡ್ತೀಯಾ?
ಏನ್ ಮಾಡ್ತೀಯ? ಲೇ ಜಗ್ಗ, ಇವನನ್ನು ಗಟ್ಟಿಯಾಗಿ Thanks boss. ಏನ್ ತುಷಾರ್, ಏನ್ ಮಾಡ್ತೀಯಾ ಅಂತ ಕೇಳ್ತೀಯಲ್ಲ? ನೋಡ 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 ನೋಡ, ತೀರ್ವಾದ ಹೇಳ್ತೆ ಕಣ, ತಾನು ಗುರಿ ಇಟ್ಟ ಬೇಟೆಯನ್ನು ಆಹುತಿ ಮಾಡ್ತೇನೆಂದು. So sorry Rupesh, bye bye. ಇನ್ನು ಶಿವನ ವಿಡಿಯೋ ಯಾರಿಗೆ ಬೇಕು? ರೂಪಾಳೆ ರೂಪಾಳೆ ಎಂದಿದ್ದರು ನನ್ನ ರೂಪಸಿಯ.